Spirituality is a science in itself. ಸಂಸ್ಕೃತದ ಮಂತ್ರ, ಶ್ಲೋಕಗಳು, they are proved to have positive effect on our mind and body, provided we pronounce them in the right way. ಶಂಕರಾಚಾರ್ಯರ ನಿರ್ವಾಣ ಶತಕಂ ಅನ್ನೋ ಒಂದು ಶ್ಲೋಕದ ಬಗ್ಗೆ ಇವತ್ತಿನ ಕಥೆ. 8ನೇ ವಯಸ್ಸಿನಲ್ಲಿ ಶಂಕರಾಚಾರ್ಯರು ಸನ್ಯಾಸತ್ವನ ತಗೊಂಡು ಗುರುಗಳ ಹುಡುಕಾಟದಲ್ಲಿದ್ದಾಗ ನರ್ಮದಾ ನದಿ ತೀರದಲ್ಲಿ ಅವರ ಭೇಟಿ ಶ್ರೀ ಗೋವಿಂದ ಭಗವತ್ಪಾದರ ಜೊತೆಗೆ ಆಗತ್ತೆ. ನೀನ್ ಯಾರು, who are you ಅನ್ನೋ ಕ್ವೆಶ್ಚನ್ಗೆ ಶಂಕರಾಚಾರ್ಯರು ನಿರ್ವಾಣ ಶತಕಂನ ಮೂಲಕ ಆನ್ಸರ್ ಮಾಡ್ತಾರೆ. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತ್ರ ಜಿಹ್ವೆ ನ ಚ ಘ್ರಾಣ ನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದ ರೂಪ ಶಿವೋಹಂ ಶಿವೋಹಂ. I am not anything in this material world, nor am I this physical body, but I am the ultimate consciousness ಅನ್ನೋ ಮೀನಿಂಗ್ ಇರೋ ಷಟ್ ಅಂದರೆ ಆರು, ಆರು ಶ್ಲೋಕಗಳ ಕಾಂಪೋಸಿಷನ್ is ನಿರ್ವಾಣ ಶತಕಂ. ನೀನ್ಯಾರು, who are you ಅನ್ನೋ ಕ್ವೆಶ್ಚನ್ಗೆ who I am not ಅನ್ನೋದ್ರ ಮೂಲಕ ಶಂಕರಾಚಾರ್ಯರು ಆನ್ಸರ್ ಮಾಡ್ತಾರೆ. ಇದನ್ನು ಕೇಳಿದಂತಹ ಗೋವಿಂದ ಭಗವತ್ಪಾದರು ಶಂಕರಾಚಾರ್ಯರನ್ನ ಶಿಷ್ಯರನ್ನಾಗಿ ಒಪ್ಕೋತಾರೆ. Nirvana Shatakam, when pronounced in the right way, is proved to create high frequency gamma oscillations in your brain. It also provides the calm that your mind needs. I am linking my favorite, personal favorite version of Nirvana Shatakam in the description. Just listen to it and experience.